ಒಂದು ರೇಣುಕಾಸ್ವಾಮಿ ಆಯ್ತು ಪ್ರಥಮ ಆಯ್ತು ಪ್ರಥಮ ಆದ್ಮೇಲೆ ಈಗ ನಟಿ ರಮ್ಯಾ ಹಿಂದ್ಗಡೆ ಈ ದರ್ಶನ್ ಫ್ಯಾನ್ಸ್ ಕಮ್ಮ ಗೂಂಡಾಗಳು ಬಿದ್ದಿದ್ದಾರೆ ಬಿದ್ದರೆ ಕರ್ನಾಟಕ ಏನೋ ಅನ್ಕೊಂಡಿದೀರ ನೀವೆಲ್ಲ ಹೇ ಹಳೆ ಬೇವರ್ಸಿಗಳ ನಿಮ್ಗೆ ನಟ ನಟಿ ರಮ್ಯಾ ತರ ಆ ಲೆವೆಲ್ಗೆ ಹೋಗ ಯೋಗ್ಯತೆ ಅಂತೂ ಇಲ್ಲ ಪುಡಾರಿಗಳ ಮೊಬೈಲ್ ಸಿಗುತ್ತೆ ಅಂತ ನಾನೇ ನಿಮ್ಮನ್ನ ನೋಡಿಲ್ಲ ಅನ್ಕೊಂಡಿದೀರ ದರ್ಶನ್ಗೆ ರಿಪೇರಿ ಮಾಡಿದಾಗ ನೀವು ಕಂಟಿನ್ಯೂಸ್ ಆಗಿ ಹದಿನೈದು ದಿವಸ ಇಪ್ಪತ್ತು ದಿವಸ ನೀವುಗಳ ಮೆಸೇಜ್ ಹಾಕಿರೋದು ಎಲ್ಲಾ ನೋಡಿದೀವಿ ಅದಾದ ಮೇಲೆ ಗಲಾಟೆ ಗಲಾಟೆದಾಗ ನಾವು ಹೋಗಿ ಹೊಡೆದ್ವಿ ಅಂತ ನಾವು ಗುಂಡಾರ್ಸಿದ್ವಿ ಅದನ್ನು ಅನುಭವ ಇದೆಯಲ್ಲ ಏನೋ ಬಂದಿದೆ ದೊಡ್ಡವಾಗ ನಿಮ್ಗೆ ನಟಿ ರಮ್ಯಾ ಯಾಕೋ ಮೆಸೇಜ್ ಮಾಡಿದ್ರೆ ಏ ಹಳೆ ಬೇವರ್ಸಿಗಳ ಹಾ ಏನ್ ಸಮಾಜನ ಇದು ಏನ್ ಸಂಸಾರಸ್ತು ಸಮಾಜನ ಡೆಮಾಕ್ರೆಟಿಕ್ ಸೆಟ್ ಇಲ್ಲ ಗೂಂಡಾಗಳು ಮಾಫಿಯಾಗಳು ಅವನು ಮಾತ್ರ ಏನೋ ದರ್ಶನ್ ಮಾತ್ರ ಮನುಷ್ಯ ಇನ್ನು ಬೇರೆಯವರೆಲ್ಲ ಏನು ಏನು ಅವ್ನ ಚೇಳಗಳ ಅವ್ನ ಗುಲಾಮ್ ರಾಳೆ ಹಳೆ ಬೇವರ್ಸಿಗಳ ಕರ್ನಾಟಕದ ಡಿ ಜಿ ಪಿ ಪೊಲೀಸ್ ಅವರು ಬದುಕಿದೀರ ಕರ್ನಾಟಕದಲ್ಲಿ ಬದುಕಿದ್ದೀರಾ ಇವರುಗಳು ಒಂದು ಏನೋ ಸ್ಟಾರ್ ನಟಿಗೆ ರೇಣುಕಾ ಸ್ವಾಮಿ ತರ ಎತ್ತೀನಿ ಅಂತಂದ್ರೆ ಇನ್ನು ಸಾಮಾನ್ಯ ಜನರ ಗತಿ ಹೆಂಗೆ ನಟಿ ರಮ್ಯಾ ಸೀರೀಸ್ ಆಫ್ ಟ್ವೀಟ್ ಮಾಡಿದ್ದಾರೆ ಅವರು ಅವರು ಸರಿಯಾಗಿ ಕೊಟ್ಟವರ ಹೇಳಿ ನಾವ್ಯಾರು ಬಗ್ಗೆಟಗಳಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವ್ಯಾರು ಬಗ್ಗೆಟುಗಳಲ್ಲ ಅವನ ಪ್ರಥಮಗ್ ನೋಡಿದ್ರೆ ಆ ಇವನ್ಗೆ ರೇಣುಕಾ ಸ್ವಾಮಿಗ್ ನೋಡಿದ್ರೆ ಕೋಳಿ ಕುರಿ ತರ ಕೊಂದು ಜೈಲ್ಗೆ ಹೋಗಿ ಬಂದು ಈಗ ಅವ್ ಪ್ರಥಮಗೆ ಡ್ರ್ಯಾಗರ್ ಇಕ್ಕಿ ಈಗ ನಟಿ ರೇ ಕರ್ನಾಟಕದ ಡಿಜಿಪಿ ಸಲೀಂ ಅವ್ರೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆ ಪೊಲೀಸ್ ಕಮಿಷನರ್ ಅವ್ರೆ ಯಾರ ಇವ್ರು ಇವ್ರ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು ಆ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಇದೆ ಯು ಶುಡ್ ಅಪ್ ಈ ಪ್ರಥಮ ಮೇಲೆ ಈ ರೀತಿ ಥ್ರೆಡ್ನಿಂಗ್ ಮಾಡ್ತಾ ಇರೋದ್ ಶಿಷ್ಯಂದ್ರು ಡ್ರ್ಯಾಗರ್ ಇಟ್ಟಿರೋದು ಆಮೇಲೆ ರಮ್ಯಾಗೆ ಕೆಟ್ಟ ಕೆಟ್ಟದಾಗಿ ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಆಗಿರೋದನ್ನ ಸುಪ್ರೀಂ ಕೋರ್ಟ್ ಗಮನಕ್ಕೆ ತರಬೇಕು ಅವನ ದರ್ಶನ್ ಬೇಲನ್ನ ಕ್ಯಾನ್ಸಲ್ ಮಾಡಿಸ್ಬೇಕು ಅಲ್ಲ ಹೋಗ್ಲಿ ಹೋಗ್ಲಿ ಜೈಲಲ್ಲಿ ಹೋಗಿ ನೋಡಿದ್ ಮಾಡ್ಲಿ ಹೆಂಗಿರು ಅಲ್ಲಿ ಎತ್ತು ಬಿಟ್ಟು ಬಳ್ಳಾರಿಗೆ ಬಿಸಾಕಿದ್ರು ಯಾವ ಮಟ್ಟದ ಯಾವ ಮಟ್ಟದ ಯಾರೋ ನೀವು ಲೈ ಏ ಬೇವರ್ಸಿಗಳ ಸಿಗಲೋ ಯಾರೋ ನೀವು ವಾಟ್ ಯು ಕರ್ನಾಟಕನ ಕರ್ನಾಟಕ ಏನೋ ಅನ್ಕೊಂಡಿದ್ದೀರಾ ಏನ್ ಥೈಲ್ಯಾಂಡ್ ಇದು ಕರ್ನಾಟಕನ ಬೆಂಗಳೂರ ಏನ್ ತೈಲ್ಯಾಂಡ್ ಇದು ಯಾರೋ ನೀವು ಮೆಸೇಜ್ ಮಾಡಕ್ಕೆ ಒಬ್ಬ ನಟಿಗೆ ಬಿಡಲ್ಲ ಪ್ರಥಮನ್ ಬಿಟ್ಟಿಲ್ಲ ರೇಣುಕಾ ಸ್ವಾಮಿನ ಕೊಲೆ ಮಾಡಿದ್ರು ಈಗ ಆ ನಟಿ ರಮ್ಯಾಗೆ ರೇಣುಕಾ ಸ್ವಾಮಿ ತರ ಕೊಲೆ ಮಾಡ್ತೀವಿ ಅಂತ ಏಯ್ ಏನೋ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಅವ್ರೆ ದಿಸ್ ಸೀರಿಯಸ್ ದಿಸ್ ಇಸ್ ಅ ವೆರಿ ವೆರಿ ಸೀರಿಯಸ್ ಅಫೆನ್ಸ್ ಒಬ್ಬ ನಟಿಗೆ ಈ ರೀತಿ ಏನೋ ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಓಪನ್ ಹಾಕಿದ್ದಾರೆ ಅಂದ್ಮೇಲೆ ಮಾಫಿಯಾಗಳು ಕರ್ನಾಟಕವನ್ನ ರೂಲ್ ಮಾಡಕ್ಕೆ ಬಿಡ್ಬೇಕಾ ಯಾರ ಹಾಕೋನ ಏನೋ ಶಿಷ್ಯ ಕೆಡ್ದಲ್ಲಿ ಬೀಳ್ತವೆ ಶಿಷ್ಯ ಕಾಲಲ್ಲಿ ಹಾಕಿರೋದು ಹನ್ನೆರಡು ಸೈಜು ಶೂ ಚಪ್ಲಿ ಶಿಷ್ಯ ಲೇ ಹಳೆ ಬೇವರ್ಸಿಗಳ ಮನೇಲಿ ಊಟ ಹಾಕ್ತಾರೆ ತಿಂದು ಬಿಟ್ಟು ಬಂದು ಆ ಗಳು ಮಾಡ್ಕೊಂಡು ಡ್ರಗ್ ಏರ್ಸ್ಕೊಂಡು ಎಣ್ಣೆ ಓಡಿಕೊಂಡು ಪುಡಾರಿಗಳ ತರ ಓಡಾಡ್ಕೊಂಡು ಕೈಯಲ್ಲಿ ಸಿಕ್ಕರ ಡ್ರಾಗನ್ ಇಟ್ಕೊಂಡು ಹಳೆ ಬೇವರ್ಸಿಗಳ ನೀವೆಲ್ಲ ಕ್ರಿಮಿನಲ್ಸ್ ಅಲ್ಲಿ ಇಂತ ಕ್ರಿಮಿನಲ್ಸ್ಗೆಲ್ಲ ಯಾವನು ಕೇರ್ ಮಾಡಲ್ಲ ನನ್ನ ನನ್ ಗಾಡಿ ಸಿಕ್ಕಿದ್ರೆ ಕತೆನೆ ಬೇರೆ ನಿಂಬೆ ಹಣ್ಣೆ ನಿಂಬೆ ಹಣ್ಣು ಗೊತ್ತಾ ಲೈ ನಿಮ್ಮಅಪ್ಪನಂಗಿದೀವಿ ನಾವನು ಹಲ್ಕಟ್ ಲೋಫರ್ಗಳ ಪುಡಾರಿಗಳ ಪೊಲೀಸರ ಕೈಲಿ ಬಾಂಬೆ ಕಟ್ಟಾಕ್ಸ್ತಿನಿರ ಲೈ ಪೊಲೀಸರ ಕೈಲಿ ಬಾಂಬೆ ಕಟ್ಟು ಅವನು ಬಾಸ್ ಅಲ್ಲ ಓಕೆ ನಿಮ್ಮಂತ ಪುಡಾರಿಗಳನ್ನ ಬೆಳೆಸ್ತಾವನೆ ಅಂತಂದ್ರೆ ಅವನು ದೊಡ್ಡ ಮಾಫಿಯಾ ಏನೋ ಅಪ್ಪಿ ತಪ್ಪಿ ನಟ ಆಗಿದಾನೆ ಅದರ್ವೈಸ್ ಅವನು ಯಾವ ಮಾಫಿಯಾಗೇನು ಕಮ್ಮಿ ಇಲ್ಲ ಓಹೋ ಜಗ್ಗು ಜಗ್ಗು ಕಾಮಿಂಗ್ ಐ ಆಮ್ ಕಮಿಂಗ್ ಫಿಲಮ್ ಅಲ್ಲಿ ಅದು ಇಲ್ಲೇನಾದ್ರು ರೇಣುಕಾಸ್ವಾಮಿ ಮುಟ್ಟಿದಕ್ಕೆ ಐದು ತಿಂಗಳು ಜೈಲು ಮೋಸ್ಟ್ಲಿ ಸುಪ್ರೀಂ ಕೋರ್ಟ್ ಹೊಗೆ ಹಾಕ ತರೇ ಐತೆ ಬಿಡ್ರ ಏನೋ ಟೈಮ್ ಅವನ್ಗ ಹೊತ್ತಿಕ್ಕ ಬಂದಂಗ ವಾಪಸ್ ಜೈಲಿಗೆ ಕಳ್ಸಂಗಿದಿರ ನೀವೆಲ್ಲ ನಿಮ್ಮ ಹುಚ್ಚಾಟ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಶಿಷ್ಯ ಹಳೆ ಬೇವರ್ಸಿಗಳ ನಿಮ್ಮನ್ನ ಹಳೇ ಬೇವರ್ಸಿಗಳಂತಾನೇ ಕರೆಯೋದು ಸಮಾಜ ಸಮಾಜಘಾತುಕ ಹಳೆ ಬೇವರ್ಸಿಗಳ ಯಾರೋ ನೀವು ಲೈ ಯಾರ ಸೌಜನ್ಯ ಒಕ್ಕಲಿಗರು ಕೂಡ ಒಕ್ಕಲಿಗರು ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡ ಅವನು ಒಕ್ಕಲಿಗರು ಹಳೆ ಬೇವರ್ಷಿಗಳ